ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಮನೆ ಯಜಮಾನಿಯ ಹೆಸರು ಅಪ್ಡೇಟ್ ಯಾರು ಮಾಡಿಸಿದ್ದಾರೋ, ಅಂದರೆ ಮೊದಲಿಗೆ ಪುರುಷರ ಹೆಸರು ಮೇಲೆ ಇದ್ದು ಆಮೇಲೆ ತಿದ್ದುಪಡಿ ಬಿಟ್ಟಾಗ ಮನೆ ಯಜಮಾನಿಯ ಹೆಸರು ಬದಲಾವಣೆ ಮಾಡಿದವರಿಗೆ ಅಥವಾ ಕೆಲವೊಬ್ಬರು ಡೆತ್ ಆಗಿರ್ತಾರೆ, ಅವ್ರದ್ದು ಹೆಸರು ಬದಲಾವಣೆ, ಕುಟುಂಬ ಮುಖ್ಯಸ್ಥರದ್ದು ಬದಲಾವಣೆ ಮಾಡಿದರು. ಅವರಿಗೆ ಹಾಕ್ಬೇಕಾದ್ರೆ ನೀವು ನಮೂದಿಸಿರೋ ಪಡಿತರ ಚೀಟಿ ಸಂಖ್ಯೆ ತಪ್ಪಾಗಿದೆ ಅಂತ ಬರ್ತಿತ್ತು ನೋಡಿ. ಅದನ್ನು ಈಗ ಗೃಹಲಕ್ಷ್ಮಿ ಯೋಜನಾ ಅಂತ ಏನು ತೋರಿಸಿದ್ದೀನಿ ನೋಡಿ. ವ್ಯೂ ಆಲ್ ಸರ್ವಿಸಸ್ ಗೃಹಲಕ್ಷ್ಮಿ ಯೋಜನಾ, ಆಮೇಲೆ ರೇಷನ್ ಕಾರ್ಡ್ ನಂಬರ್ ಹಾಕಿ ವಿವರವನ್ನು ಪಡೆಯಿರಿ. ಕೆಳಗಡೆ ಆರಾ ಆಧಾರ್ ದೃಢೀಕರಣ ಹಾಕಿದ ಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ಗೆಟ್ ಒ ಟಿ ಪಿ ಅಂತ ಕೊಡಬೇಕು. Six digit O T P ಬಂದಮೇಲೆ ಪರಿಶೀಲನೆ ಮಾಡಬೇಕು. ಸಿಂಪಲ್ ಆಗಿದೆ. ವ್ಯೂ ಆಲ್ ಸರ್ವಿಸಸ್ಸಲ್ಲಿ ಗೃಹಲಕ್ಷ್ಮಿ ಯೋಜನಾ ಫಸ್ಟ್ ಆಪ್ಷನ್ ಈಗೇನು ಬಿಟ್ಟಿದ್ದಾನೋ ಅದನ್ನು ಯಾವ ಥರ ಹಾಕೋದು ನೋಡಿ. ಮೊದಲಿಗೆ ರೇಷನ್ ಗೃಹಲಕ್ಷ್ಮಿಗೆ ಹಾಕೋಕ್ಕೆ ಬರ್ತಿರಲಿಲ್ಲ, ಈಗ ಅದನ್ನು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಅದನ್ನು ಯಾವ ಥರ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಿಮ್ಮ ಹತ್ತಿರದ Grama One ಕೇಂದ್ರಗಳಿಗೆ ಹೋಗಿ ಇದನ್ನು ಹಾಕಿಸಿ ಹಾಕಿ ಕೊಡ್ತಾರೆ. ನಿಮ್ದು ಏನಾದರೂ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದರೂ ಅವ್ರ ಹತ್ರ ಕೊಟ್ಟರು ಅವರು ಅಪ್ಡೇಟ್ ಮಾಡಿಸಿಕೊಡ್ತಾರೆ. ಅಪ್ಡೇಟ್ ಮಾಡಿಸಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ ನೋಡಿ. ಸಿಂಪಲಾಗಿದೆ, ಪ್ರೊಸೆಸ್ಸಿಂಗ್ ಆಗ್ತಿದೆ. ಒ ಟಿ ಪಿ ಆದಮೇಲೆ ಪ್ರೊಸೆಸ್ಸಿಂಗ್ ಆಗ್ತಿದೆ. ಪ್ರೊಸೆಸ್ಸಿಂಗ್ ಆದಮೇಲೆ ನೆಕ್ಸ್ಟು ವೆರಿ ವೆರಿ ಸಿಂಪಲ್ ಇದೆ. ಜಸ್ಟ್ ಎರಡು ನಿಮಿಷದಲ್ಲಿ ಹಾಕಿ ಕೊಡ್ಬೋದು ಇವರಿಗೆ ಅಪ್ಲಿಕೇಶನ್ನು ನೋಡಿ. ಪ್ರೊಸೆಸ್ಸಿಂಗ್ ಆದಮೇಲೆ ಕ್ಲಿಕ್ here to return ಅಂತ ಕೊಡಿ. ಕ್ಲಿಕ್ ಮಾಡಿ ಅರ್ಜಿಯನ್ನು ಮುಂದುವರಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ ನೋಡಿ. Your Aadhaar number is not ನೋಡಿ. ವರ್ಗ ಯಾವ ಕ್ಯಾಸ್ಟ್ ಅಂತ ಸರ್ಟ್ ಇದು ಮಾಡಿ ಮೊಬೈಲ್ ನಂಬರ್ ಹಾಕಿ. ಮೊಬೈಲ್ ನಂಬರ್ ಹಾಕಿದ ಮೇಲೆ ನೋಡಿ ಒ ಟಿ ಪಿ ಹೋಗುತ್ತೆ. ಹಾಕಿರೋ ಮೊಬೈಲ್ ನಂಬರ್ಗೆ six digit O T P ಹೋಗುತ್ತೆ. ಅದನ್ನು ಎಂಟರ್ ಮಾಡಿ ವ್ಯಾಲಿಡೇಟ್ ಅಂತ ಕೊಡಿ. ವೆರಿಫೈಡ್ ಅಂತ ಬರುತ್ತೆ. ವೆರಿಫೈಡ್ ಅಂತ ಬಂತಂದರೆ ಓಕೆ ಆಗಿದೆ ಅಂತ ಅರ್ಥ ನೋಡಿ. ಈ ಕೆಳಗಿನ ಪಟ್ಟಿಯಿಂದ ಮನೆ ಯಜಮಾನಿಯ ಪತಿ ಹೆಸರನ್ನು, ಅವರು ಗಂಡನ ಹೆಸರು ಯಾರದು ಇದೆ ಅದು ಕ್ಲಿಕ್ ಮಾಡಿ ನೋಡಿ. ಬೇರೆ ಬ್ಯಾಂಕ್ ಖಾತೆಗೆ ಮೊತ್ತ ಪಾವತಿಸಬೇಕು ಅಂತ ಕೊಡಬೇಕಾದ್ರೆ ನೀವು I F S C code enter ಮಾಡಿ ಫಸ್ಟು. ಮುಂದಾಗಬೇಕಂದ್ರೆ ನೋಡಿ ಸಿಂಪಲ್ ಆಗಿದೆ. I F S C code enter ಮಾಡಿದ ಮೇಲೆ ಕ್ಲಿಕ್ ಮಾಡಿ ನೋಡಿ. Enter proper I F S ಇದು ತೊಗೊಳ್ಳಲ್ಲ. ಅದಕ್ಕೆ ಆಧಾರ್ ಲಿಂಕ್ ಆಗಿರೋ ಬ್ಯಾಂಕ್ ಖಾತೆಗೆ ಮೊತ್ತ ಪಾವತಿಸಬೇಕಂತ ಕೊಡಬೇಕು ಆಪ್ಷನ್ನು, ಫಸ್ಟ್ನೇ ಆಪ್ಷನ್ನು ನೋಡಿ ತೊಗೊಳ್ಳಲ್ಲ. ಬ್ಯಾಂಕ್ ಆಧಾರ್ ಲಿಂಕ್ ಆಗಿರೋ ಬ್ಯಾಂಕ್ ಖಾತೆಗೆ ಮೊತ್ತ ಪಾವತಿಸಬೇಕಂತ ಕೊಡಿ ನೋಡಿ. ನನ್ನ ಪತಿ ತೆರಿಗೆ ಪಾವತಿದಾರ ಆಗಿರ್ತೇವೆ, ಇಲ್ಲ ಇಲ್ಲ, ಜಿ ಎಸ್ ಟಿನೂ ಇಲ್ಲ, ಎರಡೂ ಇಲ್ಲ ಅಂತ ಕೊಟ್ಟರೆ ಹಾಕೋಕ್ಕೆ ಬರ್ತಾ ಇಲ್ಲ, ಅಂದರೆ ಎಸ್ ಅಂತ ಕೊಟ್ಟರೆ ಬರೋಲ್ಲ. ಇವರು ಜಿ ಎಸ್ ಟಿನೂ ಕಟ್ಟಲ್ಲ, ಇನ್ಕಮ್ ಟ್ಯಾಕ್ಸ್ನಲ್ಲಿ ಇವ್ರದ್ದು. ಹಿಂಗಾಗಿ ಸಬ್ಮಿಟ್ ಕೊಡ್ತಾಯಿದ್ವಿ.
ನೋಡಿ, ಕನ್ಫರ್ಮ್ ಮಾಡಿದ್ವಿ, ಸಬ್ಮಿಟ್ ಕೊಡ್ತಾಯಿದ್ವಿ. ಸಬ್ಮಿಟ್ ಕೊಟ್ಟ ಮೇಲೆ ನೋಡಿ, ಅಪ್ಲಿಕೇಶನ್ ಬಿದ್ದೇ ಬಿಡ್ತು. ಇದು ಯಾರಿಗೆ ಅಂದರೆ ಕುಟುಂಬ ಮುಖ್ಯಸ್ಥರು ಏನು ಹೆಸರು ಚೇಂಜ್ ಆಗಿದ್ದರು ಎಷ್ಟು ದಿನ, ಪುರುಷರ ಹೆಸರಲ್ಲಿದ್ದು ಹೆಣ್ಣು ಮಕ್ಕಳ ಹೆಸರಲ್ಲೇ, ಯಾರಾದರೂ ಡೆತ್ ಆಗಿದ್ದರೆ ಅವ್ರ ಮೇಲಿದ್ದರೆ ಇವರು ಸೊಸೆಯದು ಈಗೇನಾಗಿದೆ ಅದನ್ನು ಕೂಡ ಅಪ್ಡೇಟ್ ಮಾಡಿದ್ದಾರೆ. ಸಿಂಪಲ್ ಆಗಿದೆ ನೋಡಿ. ಇದನ್ನು ಪ್ರಿಂಟ್ ಕೊಟ್ಟು ಕಳಿಸಿ ಅವರು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಹೋಗಿ ಕೊಟ್ಟರೆ ಆದಷ್ಟು ಬೇಗನೆ ಆಗುತ್ತೆ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಬಿಗ್ ಅಪ್ಡೇಟ್ ವಿಡಿಯೋ ಇದು. Thank you so much.